ಇದೇನಕ್ಕ, ನೀನೇ ತಂದಿದ್ಯಾ ಟಿಫಿನ್ನ? ಅಕ್ಕಿ ರೊಟ್ಟಿನಾ? ಇದಕ್ಕೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ತುಪ್ಪ ಎಲ್ಲ ಚೆನ್ನಾಗಿ ಹಾಕಿದ್ಯಾ ತಾನೇ? ಇದ್ರ ಜೊತೆಗೆ ಬದ್ನೆಕಾಯಿ, ಎಣ್ಗಾಯಿ ನೆನ್ಸ್ಕೊಂಡ್ ತಿಂದ್ರೆ ಆಹಾ, ಚಪ್ಪರ್ಸ್ಕೊಂಡ್ ತಿನ್ಬೇಕು ಅಂತ ಅನ್ಸುತ್ತೆ ಅಲ್ವಾ ಅಕ್ಕ? ಅಳೋದಕ್ಕಿನ್ನೂ ಟೈಮ್ ಇದೆ ಅಕ್ಕ. ಸೀತಾ. ಹೌದಕ್ಕ, ನನ್ನ ಹೃದಯಕ್ಕೂ ಆತ್ರ ಜಾಸ್ತಿ. ಒಂದು ಹಿಡಿ ಎಷ್ಟಿದೆ ಪಾಪ, ಅದಕ್ಕೇನ್ ಗೊತ್ತು ಆರೋ ದೀಪ ಹೆಚ್ಚು ಪ್ರಕಾಶ ಕೊಡುತ್ತೆ ಅಂತ. ಸೀತಾ, ಆಸೆ ಅತಿ ಆಗದೆ ಇದ್ದಿದ್ರೆ 72 ಸಲ ಹೊಡ್ಕೊಳ್ಳೋ ನನ್ನ ಹೃದಯ 300 ಸಲ ನನ್ ಗಂಡ ನನ್ ಗಂಡ ಅಂತ ಯಾಕೆ ಹೊಡ್ಕೋಬೇಕಾಗಿತ್ತು? ಈ ವಿಷಯ ಗೊತ್ತಾದ್ರೆ ಅವ್ರಿಗೆ ತಡ್ಕೊಳ್ಳೋ ಶಕ್ತಿ ಇಲ್ಲ. ನನ್ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾರೆ ಅವರು. ನಾನ್ ಸತ್ತೋದ್ರೆ ಖಂಡಿತ ಇನ್ನೊಂದ್ ಮದ್ವೆನೂ ಮಾಡ್ಕೊಳಲ್ಲ. ಅವ್ರ ಜೀವನ ಬರದಾಗ ಹೋಗುತ್ತೆ. ಅವ್ರ ಇನ್ನೊಂದ್ ಮದ್ವೆ ಮಾಡ್ಕೋಬೇಕು. ಹಾಗ್ ಮಾಡ್ಕೋಬೇಕು ಅಂದ್ರೆ ನನ್ ಮೇಲೆ ಅವ್ರ ಕೋಪ ಬರ್ಬೇಕು. ಅದಕ್ಕೆ ಚಿಕ್ಕ ಪುಟ್ಟ ವಿಷಯನೆಲ್ಲ ದೊಡ್ಡದ್ ಮಾಡಿರೋ ಅದ್ದ ಅಂತ ಮಾಡ್ದೆ, ಅವ್ರಿಗೆ ಹಿಂಸೆ ಕೊಟ್ಟೆ. ನನ್ನನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋಳು ಅಂದ್ರೆ ನನ್ನನ್ ಬಿಟ್ರೆ ಸುಧಾ ಒಬ್ಳೆ. ಅದಕ್ಕೆ ಅವರಿಬ್ರು ಮದ್ವೆ ಮಾಡ್ಕೊಳ್ಳಿ ಅಂತ ನಾನೇ ಕಳ್ ಸಂಬಂಧ ಇದೆ ಅಂತ ಪುಕಾರ ಹುಟ್ಟಿಸ್ದೆ. ಅಮಾಯಕಳಾದ ಸುಧನ್ ಮೇಲೆ ಕಳಂಕಿನಿ ಅಂತ ಅಪವಾದ ಹೊರಿಸ್ಬಿಟ್ಟೆ. ಆ ಮನೆಯವರು ಸುಧನ್ನ ಆಚೆ ಕಳ್ಸಿದ್ರೆ ಅವ್ರು ಖಂಡಿತ ಅವಳನ್ನ ನಮ್ಮನೆ ಕರ್ಕೊಂಡ್ ಬರ್ತಾರೆ ಅಂತ ನನಗ್ ಗೊತ್ತಿತ್ತು. ಅದಕ್ಕೆ ಹೀಗ್ ಮಾಡ್ದೆ. ನಾನು ಎಷ್ಟು ಕಲ್ಲು ಹೃದಯದವಳಲ್ವಾ ಅಕ್ಕ? ಏನ್ ಮಾಡ್ಲಿ, ನಾನು ಅವ್ರನ್ನ ಡೈವರ್ಸ್ ಮಾಡ್ಲಿಲ್ಲ ಅಂದ್ರೆ ಅವ್ರು ಇನ್ನೊಂದ್ ಮದ್ವೆ ಮಾಡ್ಕೊಳಕ್ ಸಾಧ್ಯನೇ ಇಲ್ಲ. ಅಕ್ಕ, ನನಗೆ ಡೈವರ್ಸ್ ಕೊಡಿಸ್ತೀಯಾ ಪ್ಲೀಸ್?
ಸೀತಾ, ಎಷ್ಟೋ ಜನ ಗಂಡ ಹೆಂಡತಿರ್ನ ಅಗಲ್ಸಿರೋ ಪಾಪ ನನ್ನನ್ ಬಿಡುತ್ತಾ? ನನ್ನ ಪಾಲಿಗೇನೋ ನನ್ನ ಗಂಡ ದೂರ ಆದ, ಆದ್ರೆ ನನ್ನ ರಕ್ತ ಹಂಚ್ಕೊಂಡು ಹುಟ್ಟಿರೋ ತಪ್ಪಿಗೆ ನಿನಗೂ ಈ ಗತಿ ಬಂತಲ್ಲಮ್ಮ.
ಸ್ವಂತ ತಂಗಿ ಡೈವೋರ್ಸ್ಗೆ ಅಕ್ಕನೇ ವಾದಿಸುವಂತ ಪರಿಸ್ಥಿತಿ ಯಾವ ಲಾಯರ್ಗೂ ಬರ್ಬಾರ್ದಮ್ಮ, ಯಾರಿಗೂ ಬರ್ಬಾರ್ದು. ಡೈವೋರ್ಸ್ ಕೊಡಿಸ್ತೀನಮ್ಮ, ನಾನೇ ಖುದ್ದಾಗಿ ನಿಂತು ಡೈವೋರ್ಸ್ ಕೊಡಿಸ್ತೀನಮ್ಮ.
ನೀನು ಬಿಚ್ಚು ಮನಸ್ನೋಳು, ಆತರ ಪಟ್ಟು ನಾನು ಹೋಗೋ ವಿಷಯ ಯಾರಿಗೂ ಹೇಳ್ಬಿಡ್ಬೇಡ. ಈಗ್ಲೇ ಎಲ್ಲ ಹತ್ರೆ ನಾನು ಹೋದ್ಮೇಲೆ ಅಳೋದಕ್ಕೆ ಯಾರ ಹತ್ರನೂ ಕಣ್ಣೀರೇ ಉಳ್ದಿರಲ್ಲ.
ಸೀತಾ,
ಯಾರ ಹತ್ರನೂ ಹೇಳಲ್ಲ ಅಂತ ಮಾತ್ ಕೊಡಕ್ಕ.
ಅಮ್ಮ ಎಲ್ಲಿ?
ತರಕಾರಿ ತರೋಕೆ ಮಾರ್ಕೆಟ್ಗೆ ಹೋಗಿದ್ದಾರೆ.
ಇಷ್ಟಕ್ಕೂ ನೀವ್ಯಾರು?
ನಿಮ್ ಡ್ಯಾಡಿ ಆಫೀಸಲ್ಲಿ ಅಸಿಸ್ಟೆಂಟು.
ನಾನು ನಿಮ್ಮನ್ನ ಏನಂತ ಕರೀಲಿ?
ಸುಧಾ ಅಂತ ಕರಿ.
ಇಲ್ಲ ಅಪ್ಪ, ದೊಡ್ಡೋರ್ನ ಆತರ ಹೆಸರಿಡ್ ಕರೆದ್ರೆ ಒದಿತಾರೆ.
ಇಲ್ಲ ಇಲ್ಲ, ನಾನು ಓದಿಯಲ್ಲ. ಆಫೀಸಲ್ಲಿ ನಿಮ್ ಡ್ಯಾಡಿ ನನಗೆ ದೊಡ್ಡ ಬಾಸ್, ಆದ್ರೆ ನೀನು ನನಗೆ ಚಿಕ್ಕ ಬಾಸ್.
ಸುಧಾ, ನೀ ನನ್ಗೆ ತುಂಬಾ ಇಡ್ಸ್ಬಿಟ್ಟೆ.
ಏನ್ ಚಿಕ್ಕ ಬಾಸ್? Thank you.
ಮತ್ತೆ ನಮ್ಮಮ್ಮಂಗೆ ಯಾಕೆ ನೀನು ಇಡಿಸ್ಲಿಲ್ಲ?
ಅದು
ದೊಡ್ಡೋರ್ ಮಾತೆಲ್ಲ ಅರ್ಥ ಆಗಾಗೆ ಇರುತ್ತೆ, ಆದ್ರೆ ಮೀನಿಂಗ್ ಅರ್ಥ ಆಗಲ್ಲ.
ಓ, ಆಟೋ ಬಂತು, ಸ್ಕೂಲ್ ಟೈಮ್ ಆಯ್ತು, ನಡಿ.
ಟಾಟಾ, ಬಾಯ್.
ಪಾಪು ಸೀತಾ ಅವ್ರನ್ನ ತುಂಬಾ ಹಚ್ಕೊಂಡ್ಬಿಟ್ಟಿದ್ದಾನೆ, ಆದ್ರೆ ಅವನ್ಗೆ ಅದನ್ನ ಹೊರಗೆ ಹೇಳ್ಕೊಡಕ್ಕಾಗ್ತಾ ಇಲ್ಲ. ನೀವು ಹೋಗಿ ಸೀತಾ ಅವರನ್ನ ಕರೆದ್ರೆ ಖಂಡಿತ ಬರ್ತಾರೆ. ಪ್ಲೀಸ್ ಕರ್ಕೊಂಡ್ ಬನ್ನಿ. ಏನಿದು?
ಡೈವೋರ್ಸ್ ನೋಟಿಸ್. ಡೈವೋರ್ಸ್ ನೋಟಿಸ್ ಕಳ್ಸಿದಾಳೆ. ಅವಳ ಅಕ್ಕ ಸೀತಾಗ್ ಬುದ್ಧಿವಾದ ಹೇಳೋದನ್ನ ಬಿಟ್ಬಿಟ್ಟು ಅವಳ ತಾಳಕ್ಕೆ ಸರಿಯಾಗಿ ಕುಣಿತಾ ಇದ್ದಾಳೆ. ನಾನು ಹೋಗಿ ಸೀತಾ ಕರ್ಕೊಂಬರ್ತೀನಿ.
ಅರ್ಧ ಗಂಟೆಯಿಂದ ಗಂಟು ಕಿತ್ತು ಹೋಗಕ್ ಇಡ್ತಾ ಇದ್ದೀನಿ, ಏನು ಎತ್ತ ಅಂತ ಕೇಳಿದ್ರೆ ಸುಮ್ಮನೆ ತಲೆ ತಗ್ಸಿ ಕೂತಿದ್ಯಲ್ಲೇ. ನಿನ್ಗೇನಾದ್ರು ದೆವ್ವ ಗಿವ್ವ ಹಿಡ್ದಿದ್ಯೇನೆ?
ದೇವ್ರ ಕೈ ಹಿಡಿದೆ ಹೋದಾಗ ದೆವ್ವ ಕೈ ಹಿಡಿದೆ ಹೋಗುತ್ತಾ?
ಅರ್ಥ ಇಲ್ದರೋ ಮಾತಾಡಿದ್ರೆ ನನ್ ಕೆಟ್ಟ ಕೋಪ ಬರುತ್ತೆ.
ಮಾತಾಡದೆ ಇದ್ರೆ ಮಾತಾಡು ಅಂತೀಯ, ಮಾತಾಡಿದ್ರೆ ಕೆಟ್ಟ ಕೋಪ ಬರುತ್ತೆ ಅಂತೀಯ. ನಿನ್ನ ಹತ್ರ ಹೇಗೋದು ಬಹಳ ಕಷ್ಟ ಅಮ್ಮ.
ಸೀತಾ ನೋಡಮ್ಮ, ಗಂಡ ಹೆಂಡರ ಮಧ್ಯೆ ಈ ತರ ಜಗಳ ಬರೋದು ಸಹಜ ನಮ್ಮ. ನೋಡು, ಹಾಕೊಂಡಿರೋ ಹಾರನ ಹುಷಾರಾಗಿ ತೆಗೆದ್ರೆ ಎಲ್ಲ ಒಂದ್ ನಾಲ್ಕು ಹೂ ಕಿತ್ತು ಹೋಗುತ್ತೆ. ಅದನ್ನೇ ಜೋರಾಗಿ ಹೇಳಿದ್ರೆ ಎಲ್ಲ ಕಿತ್ತು ತುಂಡು ತುಂಡು ಆಗೋಗುತ್ತಮ್ಮ. ಯಾವುದೇ ವಿಷಯ ಆದ್ರೂ ಕಿತ್ತು ಹೋಗೋವರೆಗೂ ಬಿಡಬಾರ್ದು ತಾಯಿ. ನನ್ನ ಮಾತು ಕೇಳಮ್ಮ.
ನಾನೀಗ ಯಾರ ಮಾತು ಕೇಳಲ್ಲ,
ಸೀತಾ, ಸೀತಾ, ಬಾ ಮನೆಗೆ ಹೋಗೋಣ.
ನಾನ್ ಬರಲ್ಲ.
ನಿನ್ ಹುಚ್ಚಿನೂ ಬಿಟ್ಟಿಲ್ವಾ? ಏನಿದು?
Divorce notice.
ಅಕ್ಕಾಗಿ ತಂಗಿಗೆ ಬುದ್ಧಿ ಹೇಳೋದನ್ನ ಬಿಟ್ಬಿಟ್ಟು ಈ ಕೆಲಸ ನಾನು ಮಾಡೋದು?
ಈಗ ನಾನು ಅವಳಕ್ಕ ಅಲ್ಲ, ನಾನು ಅಡ್ವೊಕೇಟ್. ಸೀತಾ ನನ್ನ ಕ್ಲೈಂಟ್. ಫೀಸ್ ತಗೊಂಡೆ, ನೋಟಿಸ್ ಕೊಟ್ಟೆ, ತಪ್ಪೇನಿದೆ?
ತಪ್ಪಲ್ದೆ ಇನ್ನೇನೆ, ನಿನ್ ಬುದ್ಧಿಗಿಷ್ಟು ಬೆಂಕಿ ಹಾಕ. ಫೀಸ್ಗೋಸ್ಕರ ತಂಗಿ ಕುತ್ತಿಗೆನೆ ಕತ್ತಿಸ್ತೀಯಲ್ಲಿ. ಕಷ್ಟಪಟ್ಟು ನಿನ್ನ ಲಾಯರ್ ಓದಿದ್ದಕ್ಕೆನಾ?
ಇದ್ರಲ್ಲಿ ನಂದೇನಿದೆ? ಎಲ್ಲ ಜಡ್ಜ್ಮೆಂಟ್ ಅವಂದೇ. ಅವನು ಯಾವ ರೀತಿ ತೀರ್ಪು ಕೊಡ್ತಾನೋ ಅದ್ರಂತೆ ನಡಿಬೇಕು ಅಷ್ಟೇ.
ಛೇಛೆ, ಸ್ವಲ್ಪ ಕೂಡ ಮನುಷ್ಯತ್ವ ಅನ್ನೋದೇ ಇಲ್ಲ. ಸೀತಾ, ಆಗಿದ್ ಸಾಕು, ನಡಿ ನಡಿ ಮನೆಗೆ ಹೋಗೋಣ. ನೀನಿಲ್ದೆ ಒಂದು ಕ್ಷಣನೂ ನನ್ನಿಂದ ಇರಕ್ಕಾಗ್ತಿಲ್ಲ ಸೀತಾ.
ಕ್ಷಣ ಏನು, ಯುಗ ಯುಗನೇ ಕಳಿಬೇಕು ಅಂತ ಬರ್ದಿದ್ದಿದ್ರೆ ಖಂಡಿತ ಬರ್ತಾ ಇದ್ದೆ, ಆದ್ರೆ ಈಗ ಬರಲ್ಲ.
ಏನಮ್ಮ ನೀನು ಎಲ್ಲ ಮರ್ತು ಸ್ವತಃ ನಿನ್ ಗಂಡನೇ ಕರಿತಿರುವಾಗ ಹೋಗಲ್ಲ ಅಂತೀಯಲ್ಲೇ?
ಹೋಗ್ಲಿ, ಸ್ವಲ್ಪ ದಿವಸ ನಿಮ್ ತಂದೆ ತಾಯಿ ಜೊತೆಲಿದ್ದು ನಿನ್ ಮನಸ್ಸು ತಿಳಿಯಾದ್ಮೇಲೆ ಬಾ.
ಡೈವರ್ಸ್ ತಗೊಳ್ಳೋವರೆಗೂ ನನ್ ಮನ್ಸು ತಿಳಿಯಾಗಲ್ಲ.
ಸೀತಾ, ಡೈವೋರ್ಸ್ ಅನ್ನೋದು ಹುಡುಗಾಟ ಅಲ್ಲ. ನಾನು ಒಪ್ಪಿಗೆ ಕೊಟ್ರೇನೆ ನಿನಗೆ ಡೈವೋರ್ಸ್ ಸಿಕ್ಕೋದು. ನೀನ್ ಹತ್ತು ಕರೆದು ಕಾಲಿಡಿದು ಬೇಡ್ಕೊಂಡ್ರು ನಾನು ನಿನಗೆ ಡೈವೋರ್ಸ್ ಕೊಡೋದಿಲ್ಲ. ನೀನ್ ಬರ್ತೀಯ ಅಂತ ನಿನ್ಗೋಸ್ಕರ ಕಾಯ್ತಾ ಇರ್ತೀನಿ.
ನನ್ ರಾಜ, ನನ್ನಪ್ಪ, ಎಂತ ಮುತ್ತಿನಂತ ಮಾತು ಹೇಳಿದ್ಯಪ್ಪ. ನಿನ್ನಂತ ಮಗನ್ ಪಡೆಯೋಕೆ ನಿನ್ ಹೆತ್ತವ್ರು ಎಷ್ಟು ಪುಣ್ಯ ಮಾಡಿದ್ರು ಏನೋ. ನನ್ನ ಆಯುಸ್ಸೆಲ್ಲ ನೀನೇ ತುಂಬಿಕೊಂಡು ಸುಖವಾಗಿರಪ್ಪ. ಅಯ್ಯೋ ಹುಚ್ಚಿ, ನಿನ್ ಪುಣ್ಯಕ್ ಸಿಕ್ಕಿರೋ ಗಂಡ ಕಣೆ ಇವನು. ನಿನ್ ಬಂಗಾರದಂತ ಬದುಕನ್ನ ಕೈಯಾರ ಹಾಳ್ ಮಾಡ್ಕೊಟ್ಟಿದ್ಯಲ್ಲೇ, ನಿನ್ಗೇನೇ ಬಂತ್ ಕೇಡ್ಗಾಲ.
ವಯಸ್ಸಾದ್ರೆ ನಾನು ನಿನ್ನ ಹಾಗೆ ನೀತಿ ಪಾಠ ಹೇಳ್ತೀನಿ.
ಹಾಗಲ್ಲ ಸೀತಾ.
ಇನ್ನು ನನಗೆ ಯಾರು ಏನು ಹೇಳ್ಬೇಕಾಗಿಲ್ಲ. ಇದು ನನ್ನ ಬದುಕು, ನನ್ನ ಇಷ್ಟ, ನನ್ನ ಇಷ್ಟ ಪ್ರಕಾರ ಮಾಡ್ತೀನಿ. ಅದನ್ನೆಲ್ಲ ಕೇಳಕ್ ನೀವ್ಯಾರು?
ಸಾರ್ಥಕ ಆಯ್ತಮ್ಮ, ಸಾರ್ಥಕ ಆಯ್ತು. ನಿನ್ನನ್ನು ಹೆತ್ತು ಸಾಕಿ ಸಲಹಿದ್ದಕ್ಕೆ ಇದುವರೆಗೂ ನೀನ್ ಮಾತಾಡೋದೆಲ್ಲ ಮಾತಾಡ್ಲಿ ಅಂತ ನಾನು ಸುಮ್ಮನಿದ್ದೆ. ಈಗ ನಿನ್ನನ್ನು ಕೇಳೋಕೆ ನಾವ್ಯಾರು ಅಂದ ಮೇಲೆ ನಮ್ಗೇನಮ್ಮ ಕೆಲಸ ಇದೆ? ಅರೆ ಕೊನೆಗಾಲಕ್ಕೆ ನನಗ್ ನೀನು, ನಿನಗ್ ನಾನು ಅಷ್ಟೇ ಕಣೆ. ನಮ್ಗಿದ್ದಿಬ್ರು ಹೆಣ್ಮಕ್ಳು ಸತ್ತು ಹೋದ್ರು. ಬಾರೆ.
ಇದಕ್ಕೆಲ್ಲ ನೀನೇ ಕಣೆ ಕಾರಣ. ಇದ್ರ ಪ್ರತಿಫಲ ಅನುಭವಿಸ್ತೀಯ. ನಮ್ಮ ಉಸಿರು ನಿನಗೆ ತಟ್ಟದೆ ಬಿಡಲ್ಲ, ನಾಶ ಆಗ ಹೋಗ್ತೀಯ. ಅಕ್ಕ, ನನ್ನಿಂದ ನೀನ್ ಎಂತೆಂತ ಮಾತು ಕೇಳ್ಬೇಕಾಯ್ತು. ನನ್ನನ್ನು ಕ್ಷಮಿಸ್ಬಿಡಕ್ಕ.
ಈ ತರ ಮಾತು ಕೇಳಿದ್ರೆ ಹೋಗೋದು ನನ್ನ ಪ್ರಾಣ ಅಲ್ವೇ, ನಿನ್ ಪ್ರಾಣ.